ಸರ್, ನಾನು ನಮ್ಮದೂರು ಯಾದಗಿರಿ. ನನ್ನ ಹೆಸರು ಬಂದ್ಬಿಟ್ಟು ಮಹಂತೇಶ್ ಅಂತ. ಆ, ನಾನು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ Voice of needy Foundation ನಾನು ಟ್ರೈನಿಂಗ್ ತೊಗೊಂಡಿದ್ದು. ಮತ್ತು ನಾನು ಕಾರಣಾಂತರದಿಂದಾಗಿ ನಾನು ಆ, ಮನೆ ಪ್ರಾಬ್ಲಮ್ ಇದ್ದಕ್ಕಾಗಿ ಊರಿಗೆ ಹೋದೆ. ನಾನು ಊರಿಗೆ ಹೋದ ನಂತರ ತಿರ್ಗಾ ಬಂದು ಈ ಜೊಮ್ಯಾಟೊದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ತುಂಬ ಚೆನ್ನಾಗೈತಿ, ಪರವಾಗಿಲ್ಲ. ಹ್ಯಾಂಡಿಕ್ಯಾಪ್ನವ್ರಿಗೂ ಮಾಡ್ಬೇಕನ್ನೋ ಒಂದು ಛಲ ಇದರಲ್ಲೇ ನಮ್ಗೆ ತುಂಬಿಕೊಟ್ಟಿದ್ದು ಅದೇ ನನಗೆ ದೊಡ್ಡ ಇದು. ಇನ್ನೊಂದು ಏನಪ್ಪ ಅಂತಂದರೆ, ಪ್ರತಿಯೊಬ್ಬರು ಹ್ಯಾಂಡಿಕ್ಯಾಪ್ನವರು ಮಾಡೋ ಅವಶ್ಯಕತೆ ಇರೋದೇ ಇದರಲ್ಲಿ ಜೊಮ್ಯಾಟೊದಲ್ಲಿ ಅನುಮತಿಸಿ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಆರ್ಡ್ರು ಕೂಡ ಎಂಬತ್ತು ರೂಪಾಯಿ ಒಂದು ಆರ್ಡ್ರು ಕೂಡ ಮಾಡ್ತಾಯಿದ್ದಾರೆ. ಹ್ಯಾಂಡಿಕ್ಯಾಪ್ಗೆ ಅಂತೇಳಿ ಒಂದು ಸೌಲಭ್ಯ ಕೂಡ ಜೊಮ್ಯಾಟೊದಲ್ಲಿ ಒದಗಿಸಿ ಕೊಡ್ತಾ ಇದ್ದಾರೆ. ಆ ಮೂಲವನ್ನು ಒದಗಿಸಿ ಎಲ್ಲರಿಗೂ ಹ್ಯಾಂಡಿಕ್ಯಾಪ್ನವರು ಪ್ರತಿಯೊಬ್ಬರು ನಮ್ಮ ತಂದೆ ತಾಯಿ ಎಲ್ಲರೂ ನೋಡೋ ಸೌಭಾಗ್ಯ ಕೂಡ ಈ ಈ ವಾಯ್ಸ್ ಆಫ್ ನೀಡಿಯಲ್ಲಿ ಆಗಿ ಫೌಂಡೇಶನ್ ಟ್ರೈನಿಂಗಲ್ಲಿ ನಾನು ಕಲ್ತಿರ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಜೊಮ್ಯಾಟೊದಲ್ಲಿ ನಾನು ಟ್ರೈನಿಂಗ್ ಏನಪ್ಪ ಅಂತ ಕೆಲಸ ಮಾಡೋದಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಕೆಲಸ ನಿವಾರಿಸಿಕೊಂಡು ಮಾಡಿದರೆ ಪ್ರತಿಯೊಂದು ಕೂಡ ಸೌಲಭ್ಯ ಹಾಗೂ ಎಲ್ಲ ಒಂದು ದೊರೆಯುತ್ತೆ. ಆದರೆ ಇನ್ನೊಂದು ಏನಪ್ಪ ಅಂತಂದರೆ, ಎಲ್ಲರೂ ಹ್ಯಾಂಡಿಕ್ಯಾಪ್ನವರು ದಯವಿಟ್ಟು ಏನಪ್ಪ ಅಂದ್ರೆ ಕೆಲಸ ಇಲ್ಲರೆ ಏನು ನನ್ನ ಕೈಲೇ ಮಾಡೋಕ್ಕಾಗಲ್ಲಪ್ಪ, ಏನು ಏನು ಮಾಡೋದು ಏನು ಬಿಡೋದು ಅಂತ ಅದೆಲ್ಲ ತೆಗೆದಾಕಿ ಆರಾಮ ಮಾಡ್ಬೋದು. ನಮ್ಮ ತಂದೆ ತಾಯಿ ನಾವೆಲ್ಲರನ್ನು ಬದುಕ್ಸ್ಬೇಕನ್ನೋ ಛಲ ಇತ್ತಂದರೆ ಆ ಮನುಷ್ಯ ಯಾವತ್ತೂ ಮುಂದೆ ಬರ್ತಾನೆ. ದಯವಿಟ್ಟು ಎಲ್ಲರೂ ಜೊಮ್ಯಾಟೊದಲ್ಲಿ ಕೆಲಸ ಮಾಡಿ. ಯಾವ ಪ್ರತಿಯೊಂದು ಜೊಮ್ಯಾಟೊ ಅಂತಲ್ಲ, ಪ್ರತಿಯೊಂದು ಡೆಲಿವರಿ ಬಾಯ್ ಆಗಲಿ ಯಾವುದೇ ಆಗಲಿ ಫಸ್ಟ್ ಟ್ರೈನಿಂಗ್ ತೊಗೊಂಡು ಬೇಕಾದ ಕೆಲಸಗಳನ್ನ ಮಾಡಿಕೊಳ್ಳಿ. ಅನುಕೂಲ ಸೌಲಭ್ಯಗಳು ಭಾಳ ಇದೆ. ದಯವಿಟ್ಟು ನನ್ನ ತಾಯಿಯನ್ನು ಕರ್ಕೊಂಬಂದಿದ್ದೀನಿ. ಹಾಗಾಗಿ ಎಲ್ಲರೂ ನನಗೆ ಕುಟುಂಬ ಸ ಜವಾಬ್ದಾರಿಯನ್ನು ಹೊತ್ಕೊಂಡು ಹೋಗೋ ಕೆಪಾಸಿಟಿ ಬಂದೈತಿ. ಆ ಕಾರಣಕ್ಕೆ ನೀವೆಲ್ಲರೂ ಕೂಡ ನೀವು ನಂತರನೇ ಇದು ಮಾಡ್ಬೇಕಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.